ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Cook with Omshree. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅಕ್ಕಿ ರೊಟ್ಟಿ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೇನೆ. ಫಸ್ಟ್ ಒಂದು ಪಾತ್ರೆಗೆ ನಾನು ಅನ್ನ ಇಟ್ಕೋತೀನಿ. ಅನ್ನ ಮುಳುಗೋ ಅಷ್ಟು ನೀರನ್ನು ಸೇರಿಸ್ಕೊಬೇಕು. ಆಮೇಲೆ ಇದಕ್ಕೆ ಒಂದು ಚಿಟಿಕೆ ಉಪ್ಪನ್ನ ಹಾಕ್ಕೊತೀನಿ. ಆಮೇಲೆ ಅಕ್ಕಿ ಹಿಟ್ಟು ಏನಿರುತ್ತಲ್ಲ, ಇದು ನೀಟಾಗಿ ಅನ್ನ ನೀಟಾಗಿ ಬೇಯಬೇಕು. ಅಲ್ಲಿ ಅದನ್ನು ನಾವು ಬೇಯಿಸ್ಕೋಬೇಕು. ಆಮೇಲೆ ಅದಕ್ಕೆ ನಾನು ಅಕ್ಕಿ ಹಿಟ್ಟನ್ನ ಹಾಕೋತೀನಿ. ಅಕ್ಕಿ ಹಿಟ್ಟನ್ನ ಹಾಕ್ಕೊಂಬಿಟ್ಟು ಒಂದು 5-10 ಮಿನಿಟ್ಸ್ ಬಿಟ್ಬಿಟ್ಟು ಅದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಈ ರೀತಿ. ನೋಡಿ, ಈಗ ನಾನು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ನಾವು ಇದನ್ನು ಹಿಟ್ಟು ಕೆರ್ಸಿ ಅಥವಾ ಅಕ್ಕಿ ರೊಟ್ಟಿ ಮಾಡೋ ಕೆರ್ಸಿ, ರೊಟ್ಟಿ ಹಿಟ್ಟು ಕಲಸೋ ಕೆರ್ಸಿ ಅಂತ ಕರಿತೀವಿ. ಇದಕ್ಕೆ ನಾವೇನು ಹಿಟ್ಟು ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಂಬಿಟ್ಟು ನೀಟಾಗಿ ನಾವು ಅದನ್ನು ಆರೋ ತನಕ ಬಿಟ್ಕೋಬೇಕು. ಆರಿದ ಮೇಲೆ ನಾವು ಈ ರೀತಿ ಇದನ್ನು ನೀಟಾಗಿ ನಾದ್ಕೋತಾ ಹೋಗಬೇಕು. ನಾವು ನಾದಿದಷ್ಟು ರೊಟ್ಟಿ ಚೆನ್ನಾಗಿ ಸ್ಮೂತ್ ಸಾಫ್ಟಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಏನಕ್ಕೆ ಕೆಂಪಾಗಿದೆ ಅಂದರೆ, ನಾವು ಕೆಂಪಕ್ಕಿ ಅಂತ ಬರುತ್ತಲ್ಲ, ಅದರಿಂದ ನಾವು ಹಿಟ್ಟು ಮಾಡಿಸ್ಕೋತೀವಿ. ಅದಕ್ಕೆ ರೊಟ್ಟಿ ಕಲರು ಕೆಂಪಾಗಿದೆ. ನೆಕ್ಸ್ಟ್ ನಾವು ಇದನ್ನು ಇನ್ನೊಂದು ಸತಿ ಒಂದೊಂದೇ ಸ್ವಲ್ಪ ತೊಗೊಂಬಿಟ್ಟು ನೀಟಾಗಿ ನಾದ್ಕೋಬೇಕು. ನೋಡಿ, ನಾನು ಇದೇ ರೀತಿ ಎಲ್ಲ ಹಿಟ್ಟನ್ನು ನೀಟಾಗಿ ಈ ಥರ ಉಳ್ಳಿಯಾಗಿ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಹೇಳಬೇಕು ಅಂದರೆ, ನಾನು ಈ ರೊಟ್ಟಿ ಮಷೀನ್ ಯೂಸ್ ಮಾಡ್ತೀನಿ. ಇದು ಯಾವ ಥರ ಯೂಸ್ ಮಾಡೋದಂದರೆ ವೆರಿ ಸಿಂಪಲ್. ನಾನಿಲ್ಲಿ ಎರಡು ಕವರ್ನ ರೌಂಡಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಲೈಕ್ ಒಂದು ಕವರ್ ಮೇಲೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ನೀಟಾಗಿ ಎರಡು ಕವರನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಆಮೇಲೆ ನಾವು ಏನು ಉಳ್ಳಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಮಧ್ಯಕ್ಕೆ ಇಟ್ಟು ಇನ್ನೊಂದು ಕವರ್ನ ಅದ್ರ ಮೇಲೆ ನೀಟಾಗಿ ಮುಚ್ಚಿ.
ಆಮೇಲೆ ರೊಟ್ಟಿ ಮಷೀನಲ್ಲಿ ಇದನ್ನು ನೀಟಾಗಿ ಇಟ್ಕೊಂಡ್ಬಿಟ್ಟು ಇದನ್ನು ಈ ರೀತಿ ಮಾಡ್ಕೊಬೇಕು. ನಾವೀಗ ತಿರುಗಿಸ್ತಾ ಇರ್ಬೇಕಾದ್ರೆ ಅದು ಪ್ರೆಸ್ ಆಗ್ತಾ ಹೋಗುತ್ತೆ. ಪ್ರೆಸ್ ಆದಂಗೆ ರೊಟ್ಟಿ ಅಗಲ ಆಗುತ್ತೆ. ಇದನ್ನು ನಾನು 2 ಬಾರಿ ಮಾಡ್ಕೋತೀನಿ, ಸೊ that ರೊಟ್ಟಿ ಏನಿರುತ್ತಲ್ಲ ಅದು ತೆಳ್ಳಗೆ ಬರುತ್ತೆ. ತುಂಬ ಈಸಿ ಮಾಡೋ ಈ ಮಷೀನಲ್ಲಿ ರೊಟ್ಟಿ ಮಾಡೋದು ವೆರಿ ವೆರಿ ಈಸಿ. ನೋಡಿ, ಈಗ ರೊಟ್ಟಿ ರೆಡಿ ಇದೆ. ಇದನ್ನು ನಾವು ಚಿಬ್ಲ ಅಂತ ಕರಿತೀವಿ. ಇದ್ರ ಮೇಲೆ ರೊಟ್ಟಿನ ಹಾಕ್ಕೊಂಡು ನೆಕ್ಸ್ಟ್ ನಾವು ಹಂಚಲ್ಲಿ ಇದನ್ನು ಬೇಯಿಸ್ಕೋಬೇಕು ನೀಟಾಗಿ. ನೋಡಿ, ಇಲ್ಲಿ ಹಂಚಿಟ್ಟಿದ್ದೀನಿ, ಹಂಚು ಫುಲ್ ಕಾದಿದೆ. ಇದಕ್ಕೆ ನಾವು ರೊಟ್ಟಿ ಏನಿರುತ್ತಲ್ಲ ಅದನ್ನು ಹಂಚಿಗೆ ಹಾಕೋಬೇಕು. ನಾನೀಗ 2ರಿಂದ 3 ಬಾರಿ ರೊಟ್ಟಿನ ತಿರ್ಗಿಸ್ಕೋತೀನಿ. ತಿರ್ಸ್ಕೊಂಡ್ರೆ ಅಷ್ಟೇ ಆಯಿತು, ಫುಲ್ ನೀಟಾಗಿ ಬಂದಿದೆ ಎರಡೂ ಸೈಡ್ ರೊಟ್ಟಿ. ರುಚಿ ರುಚಿಯಾದ ರೊಟ್ಟಿ ರೆಡಿ ಇದೆ. ನೀವು ಕೂಡ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಬಾಯ್ ಬಾಯ್.